ಡಾಂಬರೀಕರಣ ಕಾಣದ ರಸ್ತೆಗಳು, ಧೂಳುಮಯವಾದ ಮನೆಗಳು, ಓಡಾಡಲು ನರಕಯಾತನೆ ಅನುಭವಿಸುತ್ತಿರುವ ಸಾರ್ವಜನಿಕರು ಎಂಬ ಶೀರ್ಷಿಕೆಯಡಿಯಲ್ಲಿ ಕಳೆದ ತಿಂಗಳ 28ರಂದು ನಮ್ಮ ಯೂಟ್ಯೂಬ್ ಚಾನೆಲ್ ಮಾಡಿದ್ದ ವರದಿಗೆ ಸ್ಪಂದಿಸಿದ ಅಧಿಕಾರಿಗಳು ಮಂಗಳವಾರ ರಸ್ತೆಗೆ ಡಾಂಬರೀಕರಣ ಮಾಡಿಸಿದ್ದು, ನಮ್ಮ ವರದಿಗೆ ಫಲಶ್ರುತಿ ದೊರೆತು ಜನತೆಗೆ ಅನುಕೂಲಕರವಾಗಿದೆ. ವಾರ್ಡ್ ನಂಬರ್ 16ರ ಪ್ರೆಸಿಡೆನ್ಸಿ ಶಾಲೆ ಬಳಿ ಇರುವ 220 ಅಡಿಗಳಷ್ಟು ರಸ್ತೆಗೆ ನಗರೋತ್ಥಾನ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಡಾಂಬರೀಕರಣ ಕಂಡ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಅಲ್ಲಿನ ಸ್ಥಳೀಯರು ಮಾತನಾಡಿ ಸಂತಸ ವ್ಯಕ್ತಪಡಿಸಿದ್ದು, ಮಾಧ್ಯಮಗಳ ವರದಿಯಿಂದ ರಸ್ತೆಗೆ ಡಾಂಬರೀಕರಣ ಕಂಡಿದ್ದು, ಇದರಿಂದ ಮನೆಗಳಲ್ಲಿ ಧೂಳು ತುಂಬಿಕೊಳ್ಳುತ್ತಿರುವುದು ತಪ್ಪಿದೆ ಅಂತ ಹರ್ಷ ವ್ಯಕ್ತಪಡಿಸಿದರು. ರಸ್ತೆಗೆ ಡಾಂಬರೀಕರಣ ಮಾಡಿ ಧೂಳಿನಿಂದ ಮುಕ್ತಿ ಕೊಡಿಸಲು ಸಹಕಾರ ನೀಡಿದ ಮಾಧ್ಯಮದವರಿಗೆ, ನಗರಸಭೆ ಆಯುಕ್ತರಿಗೆ, ಗುತ್ತಿಗೆದಾರ ಹಾಗೂ ಇಂಜಿನಿಯರ್ ಮತ್ತು ವಾರ್ಡ್ನ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇನ್ನು ವಾರ್ಡ್ ನಂಬರ್ 16ರ ಸದಸ್ಯ ಎಸ್ಡಿಪಿಐನ ಫೈರೋಜ್ ಖಾನ್ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಹಾಗೂ ನೀರಿನ ವ್ಯವಸ್ಥೆ ಮಾಡಿದ್ದು, ಅದೇ ರೀತಿ ವಾರ್ಡ್ನ ಅಡ್ಡ ರಸ್ತೆಗಳು ಮಣ್ಣಿನ ರಸ್ತೆಗಳಾಗಿದ್ದು, ಆದಷ್ಟು ಬೇಗ ಸಿಮೆಂಟ್ ರಸ್ತೆಗಳನ್ನು ಹಾಗೂ ನೀರು ಸರಾಗವಾಗಿ ಹರಿಯಲು ಚರಂಡಿಗಳನ್ನು ಮಾಡಿಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ನಾಜೀರ್, ಸಕ್ಲೆನ್, ಜಿಪಿ ನಜೀರ್, ಆಟೋಮೊಬೈಲ್ಸ್ ಏಜು ಮುಂತಾದವರು ಉಪಸ್ಥಿತರಿದ್ದರು.
पहले रास्ता तो बहुत ख़राब था, ये गाड़ी आने जाने सहूलत नहीं थे। क्या माशाअल्लाह पूरा रास्ता तो बहुत अच्छा बना हुआ है। क्या काउंसलर तो बहुत अच्छा काम कर रहे हैं। क्या और आइंदा पानी की सहूलत, लाइट की, स्ट्रीट लाइट की पूरा करना है।
ಸರಿ ಸರ್. ವಾರ್ಡ್ ನಂಬರ್ 16ರಲ್ಲಿ ಈ ಥರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿತ್ತು, ಓಡಾಡೋಕ್ಕೆಲ್ಲ ತುಂಬ ತೊಂದರೆ ಆಗ್ತಿತ್ತು.
ಬೆಸ್ಟು.
ಮತ್ತು ಗಾಡಿಗಳು ಹೋದ್ರೆ ಹಂಗೆ ಡಸ್ಟು ಹಂಗೆ ಎಲ್ಲ ಕಡೆ ಬಂದು ಪಾಸ್ ಆಗ್ತಿತ್ತು. ಬಟ್ ಇವಾಗ ಕೆಲಸ ಮಾಡ್ತಾ ಇರೋದ್ರಿಂದ ಭಾಳ ಅನುಕೂಲ ಆಗಿದೆ ನಮ್ಗೆ.
ಭಾಳ ಅನುಕೂಲ.
हाँ।
प्रेस वाले को, काउंसलर को, पूरा यहाँ के वाले को सबको सलाम।
हाँ, बोलो बोलो।
यहाँ रोड बहुत अच्छा हो रहा है, शुक्रिया। हमारा तरफ से, तुम्हारा तरफ से पूरा शुक्रिया।
कितने दिन से पेंडिंग था और कितने साल के बाद रोड पड़ रहे हैं?
पूरा।
ತಕ್ಷಣ ಬಂದು ಅದನ್ನ ಬಳಸ್ತಾರೆ.
हाँ।
ಅದನ್ನ ಅದ್ರ ಬಗ್ಗೆ ಎರಡು ಮಾತಿಲ್ಲ.
हम्म।
ನೀರಿಗಾಗಲಿ ಕರೆಂಟಿಗಾಗಲಿ ಈ ರಸ್ತೆನೇ ಸ್ವಲ್ಪ ಲೇಟ್ ಮಾಡಿದ್ದು.
हम्म। हम्म।
ನೀವು ಬಂದು ಅದನ್ನು ಪ್ರಚಾರ ಮಾಡಿದ ಮೇಲೆ ಅದು ಬೇಗ ಮುಗೀತು.
हम्म।
Ward number 16,
presidency school ಪಕ್ಕ,
presidency school ಪಕ್ಕದಲ್ಲಿ
ಆಪೋಸಿಟ್.
Main road. ಇದು ವಾರ್ಡ್ ಆಗಿದ್ದಾಗಿಂದನೂ ರೋಡ್ ಆಗಿರಲಿಲ್ಲ. ಇದು ಜಲ್ಲಿ ಹಾಕಿ ಒಂದು ಎರಡು ತಿಂಗಳಾಗಿತ್ತು, ಮತ್ತು ಯಾರೂ ಬಂದಿರಲಿಲ್ಲ. ಮತ್ತು ಮೀಡಿಯಾ ಮುಖಾಂತರ ಸ್ವಲ್ಪ ಕೆಲಸ ನಡೀತಾ ಇದೆ.
हाँ, ಇವಾಗ ಕೌನ್ಸಿಲರ್ ಹೆಂಗೆ ಸರ್ ಇವಾಗ?
ಪರವಾಗಿಲ್ಲ, ಕೌನ್ಸಿಲರ್ ನಮ್ಮ ಏರಿಯಾ ಕೌನ್ಸಿಲರ್ ಪರವಾಗಿಲ್ಲ.
ಪರವಾಗಿ.